ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಂಥ ವಿಷಯಗಳನ್ನು ಹೇಳುವಾಗ ನನಗೆ ಇನ್ನಿಲ್ಲದ ಹಾಗೆ ಉಮೇದು ಹುರುಪು ಬರ್ತದೆ. ಮಾತಾಡ್ತಾ ಇರೋದು ಧುರಂಧರ್ ಅನ್ನುವಂಥ ಸಿನಿಮಾದ ಬಗ್ಗೆ. ಒಂದೇ ಒಂದು ವಾರದಲ್ಲಿ 200 ಕೋಟಿ ರೂಪಾಯಿ ಗಳಿಕೆಯನ್ನು ಮಾಡಿರುವ ಸಿನಿಮಾ. ನೋಡಿ, ಕಾಲ ಹೇಗೆ ಬದಲಾಗಿ ಬಿಡುತ್ತದೆ ಅನ್ನೋದಕ್ಕೆ ಧುರಂಧರ್ಗಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಪರಂಪರೆಯನ್ನು ಸರಿಯಾಗಿ ಹುಟ್ಟುಹಾಕಿದ್ದು ಯಾವುದಪ್ಪ ಅಂದರೆ ಕಾಶ್ಮೀರ್ ಫೈಲ್ಸ್ ಅನ್ನುವಂಥ ಸಿನಿಮಾ, ವಿವೇಕ್ ಅಗ್ನಿಹೋತ್ರಿರೋದು. ಅದಾದ ಮೇಲೆ ಈ ದೇಶದಲ್ಲಿ ಮೈಚಳಿ ಬಿಟ್ಟು ಈ ರೀತಿಯ ಸಿನಿಮಾಗಳನ್ನು ಮಾಡಬಹುದು, ತನ್ನ ಮೂಲಕ ಮೋದಿಯವರ ವಿಚಾರಧಾರೆ ಏನಿದೆ, ರಾಷ್ಟ್ರಾಭಿಮಾನ ಏನಿದೆ, ಅದನ್ನು ನಾವು ಕೂಡ ನಮ್ಮ ಮಾಧ್ಯಮದ ಮೂಲಕ ಹೇಳಬಹುದು, ನಮ್ಮ ವೇದಿಕೆಯಲ್ಲಿ ಹಂಚಿಕೊಳ್ಳಬಹುದು ಅಂತ ಸಿನಿಮಾ ರಂಗದಲ್ಲಿ ಎಲ್ಲರಿಗೂ ಸ್ಪಷ್ಟವಾಗಿ ಅರಿವಾಯಿತು. ಅದರ ಸಾಕ್ಷ್ಯ ಸ್ವರೂಪವೇ, ಸಾದೃಶ್ಯ ಸ್ವರೂಪವೇ ಈಗ ಬಂದಿರುವಂಥ ಧುರಂಧರ್ ಅನ್ನುವಂಥ ಸಿನಿಮಾ. ಅಜಿತ್ ಡೋವಾಲ್ ಅವ್ರ ಬಗ್ಗೆ ಇದೆ, Madhavan ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಒಂದು ನಾಲ್ಕೈದು ಜನ ಹೇಳಿದರು. ಸ್ವತಃ ನನ್ನ ಮಗಳು ಮಿಂಚು ಬೆಂಗಳೂರಿಂದ ಫೋನ್ ಮಾಡಿ, ಪಪ್ಪ ಈ ಪಿಕ್ಚರ್ ನೋಡಲೇಬೇಕು ನೀವು, ಧುರಂಧರ್ ಅನ್ನೋ ಸ್ವಲ್ಪ ಹಸಿ ಹಸಿಯಾದಂಥ ಕ್ರೌರ್ಯ ಇದೆ, ಆ ಸಿನಿಮಾಗೆ ಬೇಕಾದದ್ದೇ ಅದು, ಖಂಡಿತ ಪಿಕ್ಚರ್ ನೋಡಿ ಅಂತ. ನನಗೆ ಬಿಡು ಕಷ್ಟ, ಸಿನಿಮಾ ನೋಡಬೇಕು ಅಂದರೆ ರಾತ್ರಿ 10 ಗಂಟೆ ಶೋನೇ ಹೋಗ್ಬೇಕು ನಾನು. 3.5 ಗಂಟೆ ಇರುವ ಸಿನಿಮಾ ಇದು, ಒಂದಲ್ಲ ಎರಡಲ್ಲ, 3.5 ಗಂಟೆ. ಆದರೆ ನೋಡಲೇಬೇಕಾದ ಸಿನಿಮಾ. ಯಾಕೆಂದರೆ ಈ ದೇಶ ಯಾವ ಕಡೆ ಹೋಗ್ತಾ ಇದೆ ಅನ್ನುವುದರ ದ್ಯೋತಕವೇ ಈ ಸಿನಿಮಾ. ಧುರಂಧರ್ ಅಂದರೆ ಏನು? ಧುರಂಧರ್ ಅಂದರೆ ಪರಾಕ್ರಮಿ ಅಂತ. ಇವೆಲ್ಲ ಬಲಾಢ್ಯನಾದಂಥವನು, ಏನು ಬೇಕಾದರೂ ಸಾಧಿಸಬಹುದು ಅಂತ. ಧುರಂಧರ ಅಪ್ರತಿಮ ಅನ್ನುವಂಥ ಶಬ್ದ. ಏನಿದು ಹಂಗಂದರೆ ಏನಿದ್ರ ಅರ್ಥ? ಈ ಸಿನಿಮಾಗೆ ಹೋದಕ್ಕೆ ಏನು ಸಂಬಂಧ? ನಾನು ಇಲ್ಲಿ ವಿಮರ್ಶೆಯನ್ನು ಮಾಡೋದಿಲ್ಲ, ನಾನು ಇಲ್ಲಿ ಕಥೆಯನ್ನು ಹೇಳೋದಿಲ್ಲ, ಇಲ್ಲಿಯ ನಟನೆಯ ಬಗ್ಗೆ ಮಾತಾಡೋದಿಲ್ಲ, ಛಾಯಾಗ್ರಹಣದ ಬಗ್ಗೆ ಮಾತಾಡೋದಿಲ್ಲ. ನಾನು ಭಾರತ ದೇಶ ಎತ್ತ ಸಾಗುತ್ತಿದೆ ಅನ್ನುವುದರ ದ್ಯೋತಕವಾಗಿ ಧುರಂಧರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೈಸೂರಿನ ಐನಾಕ್ಸ್ ಮಾಲ್ನಲ್ಲಿ ಹೋದಂಥ ಸಿನಿಮಾ ನಾನಿದು. ನಾನು ಹೋದಾಗ ಒಂದು 8-10 ಜನ ಫಸ್ಟ್ ಇದ್ದರು ಥಿಯೇಟ್ರಲ್ಲಿ. ಉಳಿದ ಎಲ್ಲ ಸ್ಕ್ರೀನ್ನಲ್ಲಿ ಜನನೇ ಇರಲಿಲ್ಲ. ಇದ್ದ ಸ್ಕ್ರೀನ್ನಲ್ಲಿ 8-10 ಜನ ಬಂದರು. ನಾನು ಸ್ವಲ್ಪ ಬೇಗ ಹೋಗಿದ್ದೆ, ಒಂದು 10 ನಿಮಿಷ. ನೋಡ್ತಾ ಇರುವ ಹಾಗೆ ಇಡೀ ಚಿತ್ರಮಂದಿರ ಫುಲ್ಲಾಯಿತು, ಇಡೀ ಸ್ಕ್ರೀನ್ ಫುಲ್ಲಾಗೋಯಿತು. ಬಂದವರೆಲ್ಲ ಈ ದೇಶದ ಪ್ರಾಜ್ಞ ಜನ. ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ನಿಮ್ಗೆ ಅಲ್ಲಿ ಬಂದಿರೋ ಕ್ಯಾಟಗರಿ ಯಾವುದು, ಯಾವ ದರ್ಜೆಯ ಜನ ಸಿನಿಮಾ ಥಿಯೇಟ್ರಲ್ಲಿ ಇದ್ದಾರೆ ಅಂತ. ನೀವು ಥಿಯೇಟ್ರಲ್ಲಿ ಕೂತಾಗ ನಿಮ್ಮ ಸುತ್ತಮುತ್ತಲು ಒಂದು ಸಲ ಕಣ್ಣಾಡಿಸ್ಬಿಟ್ರೆ ಯಾವ ಜನ ಬಂದಾರ ಅಂತ ಗೊತ್ತಾಗ್ಬಿಡುತ್ತೆ. ಯಾವ ಜನರಿಗೆ ಇಂಥ ವಿಷಯಗಳು ತಲುಪಬೇಕು, ಯಾವ ಜನ ಇದನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳಬೇಕು, ಅದು ಅತ್ಯಂತ ಸಾಧ್ಯಂತವಾಗಿ ಇವತ್ತು ನೆರವೇರ್ತಾ ಇದೆ ಅಂತ ನನಗೆ ಸಿನಿಮಾಗೆ ಹೋದಾಗ ಅನ್ನಿಸ್ತು.
ನೋಡಿ, 2014ರಲ್ಲಿ ನರೇಂದ್ರ ಮೋದಿ ಅವರು ಬರ್ತಾರೆ ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ. ನನಗೆ ಅನಿಸೋದು ಅದೇ, 2014ಕ್ಕಿಂತ ಮುಂಚೆ ಯಾಕೆ ಕಾಶ್ಮೀರ್ ಫೈಲ್ಸ್ ಆಗಲಿಲ್ಲ? ಯಾಕಂದ್ರೆ ಅದಾಗಿರೋದು 1990 ಜನವರಿ 19ಕ್ಕೆ ಹಿಂಸಾಕಾಂಡ ಆಗಿದ್ದು ಕಾಶ್ಮೀರದಲ್ಲಿ. ನರೇಂದ್ರ ಮೋದಿ ಅವರ ಸರ್ಕಾರದ ಸಂದರ್ಭದಲ್ಲಿ ಯಾಕೆ ಸಿನಿಮಾ ಬರುತ್ತೆ? KeralaStory ಅನ್ನುವಂಥ ಸಿನಿಮಾ ಯಾಕೆ ಆಮೇಲೆ ಬರುತ್ತೆ? ಯಾಕೆ Chhaava ಇತ್ತೀಚೆಗೆ ಬರುತ್ತೆ? ಯಾಕೆ ಈಗ ಹಕ್ ಅನ್ನುವಂಥ ಇತ್ತೀಚೆಗೆ ಒಂದು ಸಿನಿಮಾ ಬರುತ್ತೆ? ಯಾಕೆ ಧುರಂಧರ್ ಬರುತ್ತೆ ಅಂದರೆ, ಈ ದೇಶದಲ್ಲಿ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಮೋದಿಯವರು ಯಾವ ರೀತಿ ದೇಶಕ್ಕಾಗಿ ತಮ್ಮನ್ನು ಪಣವಾಗಿಟ್ಟಿದ್ದಾರೋ, ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೋ, ಅದೇ ರೀತಿಯಾಗಿ ನಾವು ಕೂಡ ನಮ್ಮ ವಿಚಾರಧಾರೆಯನ್ನು, ರಾಷ್ಟ್ರದ ವಿಚಾರಧಾರೆಯನ್ನು ನಮ್ಮ ಮಾಧ್ಯಮದ ಮೂಲಕ ಹೇಳ್ಬೋದು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಅದು ಸಿನಿಮಾ ರಂಗದಲ್ಲಿಯೂ ಆಗ್ತಾ ಇದೆ. ಬರ್ತಾ ಇರುವಂಥ ನಿರ್ದೇಶಕರೆಲ್ಲ ಅದೇ ಆಲೋಚನೆಯಲ್ಲಿ ಬರ್ತಾ ಇರೋದು. ಅದು ವಿವೇಕ್ ಅಗ್ನಿಹೋತ್ರಿ ಇರಬಹುದು, ಈಗ ಧುರಂಧರ್ ಮಾಡಿರುವಂಥ AdityaDhar ಇರ್ಬೋದು. ಈ AdityaDhar ಕಾಶ್ಮೀರಿ ಪಂಡಿತ. ಧರ್ ಅಂತಂದರೆ ಅಲ್ಲಿಯ ಹೆಸರೇ ಅದು, ಕಾಶ್ಮೀರಿ. ಯಂಗ್ ಚಾಪ್, ತುಂಬ ಹಸಿ ಹಸಿ ತಾರುಣ್ಯದ, ಬಿಸಿ ಬಿಸಿ ತಾರುಣ್ಯದಲ್ಲಿರುವಂಥ ವ್ಯಕ್ತಿ. ಎರಡು ಪಾರ್ಟ್ನಲ್ಲಿ ಸಿನಿಮಾ ಮಾಡಿದ್ದಾರೆ. ಮಾರ್ಚ್ 8ನೇ ತಾರೀಕು ಎರಡನೇ ಪಾರ್ಟ್ ಬರುತ್ತೆ. ಕಾಯ್ತಾ ಇದ್ದೀನಿ ನಾನು ಅದಕ್ಕೆ. ಸಿನಿಮಾವನ್ನು ನಾನು ನೋಡಿದ್ದೀನಿ ಅನ್ನಿಸ್ಲೇ ಇಲ್ಲ, ನಾನು ಪಾಕಿಸ್ತಾನದಲ್ಲೇ ಇದ್ದೀನಿ ಅನ್ನಿಸ್ತು. ಪಾಕಿಸ್ತಾನದ ಲಿಯಾರಿ ಅನ್ನುವಂಥ ಅತಿ ದಟ್ಟ ದರಿದ್ರವಾದಂಥ ಕೂಪದ ರೀತಿಯಲ್ಲಿರುವಂಥ ನಿಗೂಢವಾದಂಥ ವಿಲಕ್ಷಣವಾದಂಥ ಕ್ರೌರ್ಯದ ನಾಡಾಗಿರುವಂಥ ಮನುಷ್ಯತ್ವವೇ ಇರಲಾರ್ದಂಥ ಪಶುತ್ವದಂಥ ಕರಾಚಿಯ ಒಂದು ಹಳೆಯ ಊರಿನ ಒಳಗಡೆ ನಾನು 3.5 ತಾಸಿದ್ದೆ ಅಂತ ಅನಿಸ್ಬಿಡ್ತು ನನಗೆ. ಅಲ್ಲಿಯ ಹೋಟೆಲ್ಗಳು, ಅಲ್ಲಿಯ ಜನ, ಅವರ ಮನಸ್ಥಿತಿ. ಎಲ್ಲರೂ ಹೇಳ್ತಾರೆ, ಏ ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ಭಾರತ ತೊಗೊಂಡ್ಬಿಡ್ಬೇಕು, ಭಾರತವನ್ನು ನಾವು ವಿಶಾಲವಾದ ರಾಷ್ಟ್ರ ಮಾಡಬೇಕು, ಬಲೂಚಿಗಳನ್ನು ನಮ್ಮ ಜೊತೆ ತೊಗೊಂಡ್ಬಿಡ್ಬೇಕು, ಪಠಾಣರನ್ನು ನಮ್ಮ ಜೊತೆ ತೊಗೋಬೇಕು, ಪಂಜಾಬ್ ಪ್ರಾಂತ್ಯ ನಮ್ಮದಾಗಬೇಕು, ಸಿಂಧ್ ಅದು ನಮ್ಮ ಜೊತೆ ಸೇರ್ಕೋಬೇಕು ಅಂತೆಲ್ಲ ಮಾತಾಡ್ತಾರೆ. ಪಾಕಿಸ್ತಾನ ಹೆಂಗಿದೆ ಅಂತ ನೀವು ನೋಡಬೇಕು ಅಂದರೆ ಈ ಸಿನಿಮಾವನ್ನು ನೋಡಬೇಕು. ಈ ಸಿನಿಮಾವನ್ನು ಆ ಸಿನಿಮಾದ ಡೈರೆಕ್ಟರ್ ಹೋಗಿ ಅಲ್ಲಿ ಶೂಟ್ ಮಾಡಿರೋದಿಲ್ಲ, ಆದರೆ ಲಿಯಾರಿ ಹೇಗಿದೆ ಅನ್ನುವಂಥ ಸಂಪೂರ್ಣವಾದ ರೆಕ್ಕೆಯನ್ನು ತಯಾರಿ ಮಾಡಿಕೊಳ್ಳಾರ್ದೆ ಅಲ್ಲಿ ಒಂದೊಂದು ಚಿತ್ರಗಳನ್ನೂ ತಾನು ಮನಸ್ಸಿನಲ್ಲಿ ಸೆರೆ ಹಿಡಿದ ಮೇಲೆಯೇ 80ರ ದಶಕದಲ್ಲಿ, 90ರ ದಶಕದಲ್ಲಿ ಈ ಕರಾಚಿಯ ಹಳೆಯ ಟೌನ್ ಲಿಯಾರಿ ಅನ್ನೋದು ಹೇಗಿತ್ತು ಅನ್ನೋದು ಆತ ಚಿತ್ರಿಸಿಕೊಂಡಾದಮೇಲೆ ಇದನ್ನ ಅಲ್ಲಿ ಉತ್ತರ ಪ್ರದೇಶದ ಯಾವುದೋ ಒಂದು ಊರಲ್ಲಿ ಇದನ್ನ ಚಿತ್ರೀಕರಣ ಮಾಡಿರ್ತಾರೆ. ಯಾವ ಊರು ಅಂತ ನಾನು ಸ್ಪಷ್ಟವಾಗಿ ನೋಡಲಿಕ್ಕೆ ಹೋಗಲಿಲ್ಲ. ಆದರೆ ಪಾಕಿಸ್ತಾನ ಹೇಗಿದೆ ಅನ್ನುವುದನ್ನು 100ಕ್ಕೆ 100ರಷ್ಟು ಹೂಬೇಹೂಬ್ ಅದೇ ಯಥಾವತ್ತಾಗಿ ನಿರ್ದೇಶಕರು ತೋರಿಸ್ತಾರೆ. ಹೇಗೆ ಅಲ್ಲಿ ಕ್ರೌರ್ಯವಿದೆ, ಹೇಗೆ ಅಂಡರ್ವರ್ಲ್ಡ್ ಡಾನಲ್ಲಿ ಕೆಲಸ ಮಾಡ್ತಾರೆ. ರೆಹಮಾನ್ ಡಕಾಯಟ್ ಅಂತ ಒಬ್ಬ ವ್ಯಕ್ತಿ, AkshayKhanna ಮಾಡಿರು. ಎಂಥ ನಟನೆಯನ್ನು ಮಾಡಿದ್ದಾರೆ AkshayKhanna ಅಂದರೆ ನನಗೆ ತಕ್ಷಣದಲ್ಲಿ ನೆನಪು ಬಂದದ್ದು ಅವ್ರ ಅಪ್ಪ ರೀ, ವಿನೋದ್ ಖನ್ನಾ. ವಿನೋದ್ ಖನ್ನಾಗೆ ಅದೇ ಘನ ಗಾಂಭೀರ್ಯ ಇತ್ತು, ಅದೇ ನಗು, ಅದೇ ಶೈಲಿ, ಅದೇ ನಡಿಗೆ. ಇಷ್ಟು ವರ್ಷಗಳ ನಂತರ ಈ ಹುಡುಗಲ್ಲ ಈಗ 60 ಆಗಿಬಿಟ್ಟಿದೆ ಅವನಿಗೆ, ಇಂಥದ್ದೊಂದು ಅಭಿನಯವನ್ನು ಮಾಡಲಿಕ್ಕೆ ಅವಕಾಶ ಸಿಗ್ತಿಲ್ಲ. ಮನೋಜ್ಞವಾದಂಥ ಅಭಿನಯ ಮಾಡಿದ್ದಾರೆ. ಈ ಪಾತ್ರ ಇದೆ ಅಲ್ಲ ರೆಹಮಾನ್ ಡಕಾಯಿಟ್ ಅಂತ, ಒಬ್ಬ ಡಕಾಯಿಟ್ನನ್ನು ಹೇಗೆ ರಾಜಕಾರಣದಲ್ಲಿ ಬಳಸ್ಕೋತದೆ, ಹೇಗೆ ISI ಬಳಸ್ಕೋತದೆ, ಹೇಗೆ ಅಂಡರ್ವರ್ಲ್ಡನ್ನು ಹೇಗೆ ಅಲ್ಲಿ ರಾಜಕೀಯದ ಜೊತೆ ಹದವಾಗಿ ಮಿಳಿತವಾಗಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದೆ ಅನ್ನೋದು ನೋಡ್ಬೇಕಂದ್ರೆ ಧುರಂಧರನ್ನು ನೋಡಬೇಕು. ಒಬ್ಬ ವ್ಯಕ್ತಿ ಭಾರತದಿಂದ ಆತನನ್ನು ಕಳಿಸಲಾಗತ್ತೆ ಅಲ್ಲಿಗೆ. ಹೇಗೆ ಅಫ್ಘಾನಿಸ್ತಾನದ ಮೂಲಕ ಆತನ ಗಡ್ಡ, ಒಬ್ಬ ಹಿಂದೂ Ranveersingh, ಆತನ ಗಡ್ಡ ಉದ್ದ ಕೇಶರಾಶಿಯನ್ನು ಮಾಡಿ ಒಬ್ಬ ಬಲೋಚ್ ವ್ಯಕ್ತಿಯನ್ನಾಗಿ ಆತನನ್ನು ರೂಪಿಸಿ ಅಫ್ಘಾನ್ ಮೂಲಕ ಪಾಕಿಸ್ತಾನದ ಒಳಗಡೆ ಕಳಿಸಲಾಗತ್ತೆ. ಅಲ್ಲಿ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ಅಂಗಡಿಯ ಒಳಗಡೆ ಇದ್ದು ಆತ ಇಡೀ ಈ ನಿಗೂಢ ಪಾತಕಿ ಲೋಕ ಏನಿದೆ, ಭಾರತದ ವಿರುದ್ಧ ಷಡ್ಯಂತ್ರ ಮಾಡುವಂಥ ಯಾವ್ಯಾವ ಆಪರೇಷನ್ ನಡೀತಾ ಇದೆ ಅದನ್ನೆಲ್ಲ ಭಾರತಕ್ಕೆ ಬೇಹುಗಾರಿಕೆ ಮಾಡುವ ಮತ್ತು ಅದನ್ನು ಸಂಪೂರ್ಣ ಸದೆಬಡಿಯಲಿಕ್ಕೆ ಬೇಕಾದಂಥ ತಂತ್ರಗಾರಿಕೆ ಮಾಡುವ ಸಂಪೂರ್ಣವಾದ ಪಾತ್ರವನ್ನು Ranveersingh ಕಡೆ ಮಾಡಿಸಿದ್ದಾರೆ. ನೀವು ಪಾತ್ರವನ್ನು ನೋಡಬೇಕು. ಒಬ್ಬ ನಿರ್ದೇಶಕ ಹೇಗೆ ಕನಸಿಸ್ತಾನೆ ಒಂದು ಸಿನಿಮಾವನ್ನು ಅಂತ ನೋಡ್ಬೇಕಂದ್ರೆ, ರೂಪಿಸ್ಕೊಳ್ತಾನೆ ಅಂತ ನೋಡ್ಬೇಕಂದ್ರೆ ಇದು ನೋಡಬೇಕು. ರಾಜಕಾರಣ, ಅಲ್ಲಿಯ ರಾಜಕಾರಣ ನಿಗೂಢ ಜಗತ್ತಿಲ್ಲದೆ ಇಲ್ಲ. ಭಾರತದಲ್ಲಿಯೂ ಹೀಗೆ ಇತ್ತು. ನಾವು ಭಾರತದಲ್ಲಿ ಶರದ್ ಪವಾರ್ ಅವರ ಸ್ನೇಹ ಯಾರ ಜೊತೆ ಇತ್ತು ಸ್ವಾಮಿ, ನೆನಪು ಮಾಡ್ಕೊಳ್ಳಿ ನೋಡೋಣ. ಅಂಡರ್ವರ್ಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಜೊತೆ ಡಿನ್ನರ್ಗೆ ಹೋಗ್ತಾಯಿದ್ರು ಶರದ್ ಪವಾರ್ ಅವರು. ಇವತ್ತೆಲ್ಲ ಭಾಳ ಮಾತಾಡ್ತಾ ಇದ್ದಾರೆ ಇವರೆಲ್ಲ. ಕೃಷ್ಣ ಆಯೋಗದ ವರದಿ ಬಂದ ಸಂದರ್ಭದಲ್ಲಿ ಮುಂಬೈ ಬಾಂಬ್ ಬ್ಲಾಸ್ಟ್ ಆದಮೇಲೆ ಆತ ಒಂದು ಮಾತು ಹೇಳ್ತಾರೆ, ಏನಂತ, ಕೇವಲ ಹಿಂದೂಗಳ ಜಾಗ ಅಲ್ಲ, ಮುಸಲ್ಮಾನ ಜಾಗದಲ್ಲಿಯೂ ಕೂಡ ಬಾಂಬ್ ಬ್ಲಾಸ್ಟ್ ಆಯಿತು ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿದ್ದೀನಿ ಅಂತ ಆಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಯಾಕಂದರೆ ಹಿಂದೂ ಮುಸ್ಲಿಂ ಮಧ್ಯೆ ಸೇಡಿನ ಮನೋಭಾವನೆ ಬರಬಾರ್ದು, ಕೋಮದ್ವೇಷ ಹೊತ್ತಬಾರ್ದು ಅಂತ ಮಜ್ಜಿ ಬಂದರ್ ಮಮಾದಲ್ಲಿ ರೋಡಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ನಾನು ಒಂದು ಸಂಖ್ಯೆಯನ್ನು ಜಾಸ್ತಿ ಹೇಳಿಬಿಟ್ಟೆ ಅಂತ ಅದೇ ಶರದ್ ಪವಾರ್ ಅವರು ಹೇಳ್ತಾರೆ. ಹಸೀನಾ ಪಾರ್ಕರ್ ಅವ್ರ ಜೊತೆ ಇವರೆಲ್ಲ ವ್ಯವಹಾರ ಮಾಡ್ತಾರೆ. ಯಾರು ಹಸೀನಾ ಪಾರ್ಕರ್ ಅಂದರೆ ಇದೇ ಭೂಗತ ಪಾತಕಿ ದಾವೂದ್ ಇಬ್ರಾಹಿಂನ ಸೋದರಿ. ಆಕೆಯ ಜೊತೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇವ್ರದ್ದು. ಮುಂಬೈನಲ್ಲಿರುವಂಥ ಎಲ್ಲ ರಾಜಕಾರಣಿಗಳ ಸಖ್ಯ ಒಂದು ಕಾಲದಲ್ಲಿದ್ದದ್ದು ಹಾಜಿ ಮಸ್ತಾನನಿಂದ ಹಿಡಿದು ಛೋಟಾ ರಾಜನ್ವರೆಗೂ ಎಲ್ಲರ ಜೊತೆ ಸಂಪರ್ಕ ಇತ್ತು. ಇದರ 100 ಪಟ್ಟು ಜಾಸ್ತಿ ಪಾಕಿಸ್ತಾನದಲ್ಲಿ. ಆ ಪಾಕಿಸ್ತಾನದು ರಾಷ್ಟ್ರದ ಸ್ವರೂಪದಲ್ಲಿ ಬಂದಂಥ ರಾಷ್ಟ್ರವೇ, ದೇಶವೇ ಅಲ್ಲ ಅದು. ಅದು ಕೇವಲ ಮತ್ತು ಧರ್ಮದ ಅಫೀಮಿನಲ್ಲಿ ಧರ್ಮ ಅಂತಲೇ ಹೇಳಬಾರ್ದು, ಅದಕ್ಕೆ ರಿಲಿಜನ್ ಅಲ್ಲ, ಅದು ಒಂದು ಪಂಥ ಅಂತಾರೆ ಅಥವಾ ಒಂದು ಮಜ್ಹಬ್ ಅಂತ ಅವ್ರೇನು ಹೇಳ್ತಾರೆ, ಆ ಮಜ್ಹಬ್ನ ಅತಿ ಕೆಟ್ಟದಾದಂಥ ಸ್ವರೂಪದಲ್ಲಿ ಹುಟ್ಟಿದಂಥ ಒಂದು ಕೂಪ ಅದು.
ಆ ಕೂಪವನ್ನು ನಡೆಸಿಕೊಳ್ತಾ ಇದ್ದವರು ರಾಜಕಾರಣಿಗಳು. ಆ ರಾಜಕಾರಣಿಗಳಿಗೆ ಬೇಕಾಗಿದ್ದು ಪಾತಕಿ ಲೋಕ. ಆ ಪಾತಕಿ ಲೋಕದವರು ಭಾರತದ ಖೋಟಾ ನೋಟುಗಳನ್ನು ಪ್ರಿಂಟ್ ಮಾಡ್ತಾರೆ. ಎಲ್ಲಿ ನಮ್ಮ ನ್ಯೂಸ್ ಪೇಪರ್ ಪ್ರಿಂಟ್ ಮಾಡಲಿಕ್ಕೆ ವೆಬ್ ಆಫ್ಸೆಟ್ ಮಷಿನ್ಗಳಿರ್ತಾವಲ್ಲ, 4 4 ಕಲರು 5 5 ಕಲರ್ ರೋಲ್ಗಳನ್ನು ಫೀಡ್ ಮಾಡಿ ನೋಟುಗಳನ್ನು ಬಿಲ್ಡಿಂಗ್ 25 ಅಡಿ ಎತ್ತರದ ಬಿಲ್ಡಿಂಗ್ ತಾರಸಿ ಇರುವಂಥ ಬಿಲ್ಡಿಂಗ್ನಲ್ಲಿ ನೋಟುಗಳನ್ನು ಜೋಡಿಸಿಟ್ಟಿರ್ತಾರೆ. 500 ನೋಟು, 1000 ನೋಟುಗಳನ್ನು ಜೋಡಿಸಿ ಪೇರಿಸಿ ಕಟ್ ಮಾಡಿ ಈ ನ್ಯೂಸ್ ಪೇಪರ್ನ ಜೋಡಿಸ್ತಾರಲ್ಲ, ಆ ರೀತಿ ಇಡ್ತಾರೆ. ಈ ಭೂಗತ ಪಾತಕಿಗಳನ್ನ ತಯಾರಿ ಮಾಡ್ತಾರೆ. ಮಾಡಿದ್ದನ್ನು ಸರ್ಕಾರದ ಮೂಲಕ ಹವಾಲ ಮೂಲಕ ಭಾರತ ಒಳಗಡೆ ಕರಾಚಿಗೆ ಬರುತ್ತೆ. ಕರಾಚಿಯಿಂದ ಸಮುದ್ರದ ಮೂಲಕ ಭಾರತ ಒಳಗಡೆ ನುಸುಳುತ್ತೆ. ಅಲ್ಲಿ ಅದನ್ನು ಅಷ್ಟೇ ಮಾಡೋದಲ್ಲದೆ ಭಾರತದ ಗಡಿಯಾದಂಥ ಕಾಶ್ಮೀರದ ಒಳಗಡೆ ಬರುತ್ತೆ, ಪಂಜಾಬಕ್ಕೆ ಹೋಗುತ್ತೆ. ಪ್ರಿಂಟ್ ಮಾಡೋದು ಭಾರತದ ನೋಟುಗಳನ್ನು, ಅದಕ್ಕೆ ಸಾಥ್ ಕೊಡೋದು, ಕುಮ್ಮಕ್ಕು ಕೊಡೋದು ಅಲ್ಲಿ ISI. ಆ ISIನ ಜನರಲ್ ಯಾರಿದಾನೋ, ಚೀಫ್ ಯಾರಿದಾನೋ ಆತ ಭೂಗತ ಪಾತಕಿಯ ಜೊತೆ ಪಾರ್ಟಿ ಮಾಡ್ತಾ ಇರ್ತಾನೆ. ಒಂದು ಮಾತು ಹೇಳ್ತಾನೆ, ನಾನು ಹೊಟ್ಟೆ ಉರಿದು ಬೇಜಾರಾಗಿದ್ದು ಅದೇನೆಂದರೆ, ಮುಂಬೈ ಬಾಂಬ್ ಬ್ಲಾಸ್ಟ್ ಆಗುತ್ತೆ ರೀ. ಬಾಂಬ್ ಬ್ಲಾಸ್ಟ್ ಆದಾಗ ತಾಜ್ ಹೋಟೆಲ್ನಲ್ಲಿ ಎಲ್ಲ ಕಡೆ ಬೆಂಕಿ ಹೊತ್ಕೊಂಡಿರುತ್ತೆ, ಒಳಗಡೆ ಈ ಸಿಗಾಕೊಂಡಿರ್ತಾರಲ್ಲ ಒತ್ತೆ ಆಳುಗಳನ್ನ ಇಟ್ಕೊಂಡಿರ್ತಾರೆ. ಈ ಚಾನಲ್ನವರು ಲೈವ್ ತೋರಿಸ್ತಾ ಇರ್ತಾರೆ. ಅಲ್ಲಿ ಕೂತಂಥ ಪಾಕಿಸ್ತಾನದಲ್ಲಿ ಕೂತಂಥ ಪಾತಕಿಗಳಿದಾರಲ್ಲ, ಭಾರತದ TV ಚಾನಲ್ಗಳ ಲೈವ್ಗಳನ್ನು ನೋಡಿಕೊಂಡು ಇಲ್ಲಿಂದ ಫೋನ್ ಮಾಡಿ ಅವ್ರಿಗೆ ಮೆಸೇಜ್ಗಳನ್ನು ಕೊಡ್ತಾ ಇರ್ತಾರೆ. ನೋಡು, ಆ ರೂಮ್ನಲ್ಲಿ ಜನ ಇದ್ದಾರೆ, ಅದನ್ನ ಬಿಡಬೇಡ, ಹೊಡೆದು ಸಾಯಿಸ್ಬಿಡು. ಈ ರೂಮ್ನಲ್ಲಿ ಇದ್ದಾರಂತೆ, TV ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಹೊಡಿ ಅಂತ ಹೇಳು. ಅಂದರೆ ನಮ್ಮ TV ಚಾನಲ್ಗಳು ಕೂಡ ಆ ಸಂದರ್ಭದಲ್ಲಿ ಗಾಂಭೀರ್ಯವನ್ನು ಅರಿಯಲಾರದೆ ನಾವು ಮಾಡ್ತಾ ಇರೋದು ಕೆಲಸದಿಂದ ಶತ್ರು ರಾಷ್ಟ್ರಕ್ಕೆ ಅನುಕೂಲ ಆಗತ್ತೆ ಅನ್ನೋದರ ಪರಿವೇ ಕೂಡ ಇರಲಾರದೆ ಎಲ್ಲವನ್ನು ಲೈವ್ ತೋರಿಸಿದರು. ಬಹಳಷ್ಟು ಜನ ಅಮಾಯಕರ ಸಾವಿಗೆ ಕಾರಣ ಆದರು. ಇದೆಲ್ಲವನ್ನು ಹೇಳುತ್ತೆ ಧುರಂಧರ್ ಅನ್ನುವಂಥ ಸಿನಿಮಾ. ಆಪರೇಷನ್ ಧುರಂಧರ್ ಅಂತ ಹೆಸರಿಡ್ತಾರೆ. Madhavan ಪಾತ್ರವನ್ನು ಮಾಡಿದ್ದಾರೆ. Madhavan ಅತ್ಯಂತ ದೃಢಕಾಯದ ಸುಂದರವಾದಂಥ ಯುವಕ. ಆತ ಹೇಗೆ ಮೇಕ್ ಓವರ್ ಮಾಡಿದ್ದಾರೆ ಆತನನ್ನು ಅಂದರೆ, ಸುಮಾರು 60, 55, 60 ವರ್ಷದ ಪ್ರಾಯದ ನಮ್ಮ ಅಜಿತ್ ಡೋವಲ್ನನ್ನು ಅದರಲ್ಲಿ ಅವರಿಂದ ಮಾಡಿಸಿದ್ದಾರೆ. ಅಜಿತ್ ಡೋವಲ್ ಪಾತ್ರವನ್ನು ಮಾಡಿಸಿದ್ದಾರೆ. ಆ ಅಜಿತ್ ಡೋವಲ್ ಒಂದು ಫೈಲನ್ನು ಕೊಡ್ತಾರೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ, ವಿದೇಶಾಂಗ ಸಚಿವಾಲಯಕ್ಕೆ. ಇಂಥದ್ದೊಂದು ಆಪರೇಷನನ್ನು ಮಾಡಲಿಕ್ಕೆ ಸಾಧ್ಯವಾ ಅಂತ ವಿದೇಶಾಂಗ ಸಚಿವಾಲಯದಲ್ಲಿ ಕೇಳಲಾಗತ್ತೆ. ವಿದೇಶಾಂಗ ಸಚಿವ ಕೇಳ್ತಾರೆ, ಸಮಯ ಬಹಳ ಹಿಡಿಬಹುದು, ಆದರೆ ಘರ್ಮೆ ಘುಸ್ಕೆ ಹಮ್ಲೋಗ್ ಮಾರ್ನ, ಮನೆ ಒಳಗಡೆ ಹೊಕ್ಕು ನಾವು ಹೊಡಿಬೇಕು ಅವ್ರನ್ನ ಅಂತಾರೆ Madhavan, ಅಂದರೆ ಅಜಿತ್ ಡೋವಲ್ ಅವರು. ಈಗಿನ ಕಥೆ ಅಲ್ಲ, 20 ವರ್ಷಗಳ ಹಿಂದೆ ನಡೆದಂಥ 1990ರಿಂದ 2010ರಲ್ಲಿ ನಡೆದಂಥ ವಿದ್ಯಮಾನಗಳ ಬಗ್ಗೆ ಅಲ್ಲಿ ಏನು ನಡೀತಾ ಇತ್ತು ಅನ್ನೋದು ತೋರಿಸ್ತಾರೆ. ಅದರ ಮುಂದಿನ ಭಾಗ ಕೂಡ ಅದರಲ್ಲಿ ಬರುತ್ತೆ.
ಹೇಗೆ ಆಯಿತು, ಯಾವ ರೀತಿ ಮಾಡಲಾಯಿತು, ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು ಹೇಗೆ, ಈ ಮಾರಕಾಸ್ತ್ರಗಳನ್ನು ಅಫ್ಘಾನಿಸ್ತಾನ ಬಾರ್ಡ್ರಿಂದ ತೊಗೊಂಡೋಗಿದ್ದು ಹೇಗೆ, ಇವರ ಇಡೀ ಕೂಪವನ್ನು ಒಬ್ಬ SP Chaudhary Aslam Khan ಅನ್ನೋನು ನಿರ್ನಾಮ ಮಾಡುವ ಪ್ರಯತ್ನ ಮಾಡ್ತಾನೆ. ಇದೆಲ್ಲ ಇರೋದು ಸತ್ಯ ಕಥೆ ಇದು. ಇದನ್ನು ಸಿನಿಮಾ ರೂಪಕ್ಕೆ ಹೇಗೆ ಬೇಕೋ ಹಾಗೆ ರೂಪಾಂತರಗೊಳಿಸಲಾಗಿದೆ. ಅದಕ್ಕೆ ನಾವು ಸಿನಿಮ್ಯಾಟಿಕ್ ವಿಸ್ಡಮ್ ಅಂತ ಕರಿತೀವಿ. ಅಂದರೆ ಸಿನಿಮಾಗೆ ಬೇಕಾದ ಹಾಗೆ ಚಿತ್ರಿಸಿದ ಸಿನಿಮಾದ ಕಥೆಯನ್ನು ತಿರುಚುವುದು ಅಂತ ನಾವು ಹೇಳೋದು. ಈ ಅಸ್ಲಂ ಖಾನ್ ಇದನ್ನು SP Chaudhary Aslam Khan ಅಂತ. ಕೊನೆಗೆ ರಾಜಕಾರಣಿಗಳಿಗೆ ಆತನ ಮೊರೆ ಹೋಗ್ತಾರೆ. ಎಲ್ಲಿಗೆ ಬರ್ತದೆ ರಾಜಕಾರಣ? ಆತನ ಮಗಳನ್ನೇ ಕಿಡ್ನಾಪ್ ಮಾಡುವ ಸ್ಥಿತಿ ಮಾಡಿದ್ದು. ಈ ಭಾರತದಿಂದ ವಲಸೆ ಹೋಗಿ ಅಲ್ಲಿ ಈ ಭೇದಿಸ್ಲಿಕ್ಕೆ ಹೋದಂಥವ್ನು ಲವ್ ಮಾಡ್ತಾನೆ. ಸಿನಿಮಾ ಕತೆ ಅದು. ರಾಜಕಾರಣಿಗಳಿಗೆ ಎಷ್ಟು ಕುತ್ತಾಗಿ ಪರಿಣಮಿಸ್ತಾರೆ ಈ ಅಂಡರ್ವರ್ಲ್ಡ್ ಡಾನ್ಗಳು ಅಂದರೆ, ಕೊನೆಗೆ ರಾಜಕಾರಣಿಗಳೇ ಈ ಪಾಪಿಗಳನ್ನೆಲ್ಲ, ಈ ಡ್ರಗ್ಗು, ಈ ಮಾರಕಾಸ್ತ್ರಗಳು, ಆಮೇಲೆ ಈ ಖೋಟಾ ನೋಟು ದಂಧೆ ಮಾಡೋರನ್ನು ಮುಗಿಸಬೇಕು ಅಂತ ತೀರ್ಮಾನ ಮಾಡಿ ಈ SP Chaudhary Aslam ಖಾನ್ನನ್ನು ಅಲ್ಲಿಗೆ ನೇಮಿಸ್ತಾರೆ. ಆತನೇ Sanjaydatt. Sanjaydatt ತೀರ ವಯಸ್ಸಾದವರಾಗೆ ಕಾಣಿಸ್ತಾ ಇದ್ದಾರೆ ಸಿನಿಮಾದಲ್ಲಿ. ಆದರೆ ಆ TV ಇದೆ ಆ ಪಾತ್ರದಲ್ಲಿ, ಪಾತ್ರವನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದರ ಕಟ್ಟ ಕಡೆಗೆ ಆ ಇಡೀ ಮಾಫಿಯಾನ ಹೊಡೆದು ಸಾಯಿಸೋದೇ ಧುರಂಧರ್ Ranveersingh ಮಾಡುವಂಥ ಕೆಲಸ. ಹೇಗಿದೆ ಸಿನಿಮಾ ಅಂದರೆ, ನನಗೆ ಸಿನಿಮಾ ಹೇಗೆ ಮಾಡಿದ್ದಾರೆ, ಪಾಕಿಸ್ತಾನ ಹೇಗಿದೆ ಅನ್ನೋದಕ್ಕಿಂತ ಭಾರತದಲ್ಲಿ ಹೇಗೆ ಜಗತ್ತು ಬದಲಾಗ್ತಾ ಇದೆ, ಹೇಗೆ ನಾವು ವಿಶ್ವಗುರು ಆಗ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರು 2014ರಲ್ಲಿ ಪ್ರಮಾಣ ವಚನ ಸ್ವೀಕಾರ ತೊಗೊಂಡ್ರಲ್ಲ, ಅವಾಗ ಕೇವಲ ನರೇಂದ್ರ ಮೋದಿ ನಮಗೆ, ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ನರೇಂದ್ರ ಮೋದಿ ಅನ್ನೋದು ಒಬ್ಬ ವ್ಯಕ್ತಿ ಅಲ್ಲ, ನರೇಂದ್ರ ಮೋದಿ ಅನ್ನೋದು ಒಂದು ಶಕ್ತಿ, ನರೇಂದ್ರ ಮೋದಿ ಅನ್ನೋದು ಒಂದು ಪ್ರಭಾವಳಿ, ನರೇಂದ್ರ ಮೋದಿ ಅನ್ನೋದು ಒಂದು ವಿಚಾರಧಾರೆ ಅಂತ. ನರೇಂದ್ರ ಮೋದಿ ಅನ್ನುವಂಥ ವಿಚಾರಧಾರೆ ಕೇವಲ ತಾನೊಬ್ಬೇ ಈ ಚಳವಳಿಯನ್ನು ಮಾಡ್ತಾ ಇಲ್ಲ. ಈ ದೇಶದ ಮಹಿಳಾ ಕ್ರಿಕೆಟರ್ಗಳು, ಈ ದೇಶದ ಚೆಸ್ ಚಾಂಪಿಯನು, ಈ ದೇಶದ ಸಿನಿಮಾ ನಿರ್ಮಾಪಕ, ಈ ದೇಶದ ನಿರ್ದೇಶಕ, ಈ ದೇಶದ ಲೇಖಕ, ಈ ದೇಶದ ಪತ್ರಕರ್ತ, ಈ ದೇಶದ ಯೂಟ್ಯೂಬರು ಎಲ್ಲರೂ ನರೇಂದ್ರ ಮೋದಿಗಳೇ ಅಂತ ನರೇಂದ್ರ ಮೋದಿಯವರು ಸಾಬೀತುಪಡಿಸಿ ಆಗಿ ಹೋಗಿದೆ ಅಂತ ನನಗೆ ಈ ಸಿನಿಮಾ ನೋಡಿಸ್ದಾಗ. ಈ AdityaDhar ಮಾಡಿರೋ ಸಿನಿಮಾ ನೋಡಿದರೆ ನರೇಂದ್ರ ಮೋದಿ ಅವ್ರ ಕೆಲಸವನ್ನೇ ಈತ ಮಾಡಿದ್ದಾರೆ ತಾನೆ, ಹೌದು ಅಲ್ಲೋ ನಂಗೆ ಹೇಳ್ಬಿಡ್ರಿ ನೀವು. ವಿವೇಕ್ ಅಗ್ನಿಹೋತ್ರಿ ಕಾಶ್ಮೀರಿ ಫೈಲ್ ಸಿನಿಮಾ ಮಾಡಿದ್ದಾರೆ ಸ್ವಾಮಿ, ನರೇಂದ್ರ ಮೋದಿ ಕೆಲಸ ತಾನೇ ಅವ್ರು ಮಾಡಿದ್ದು. Chhaava ಅನ್ನೋ ಸಿನಿಮಾ ಬಂತು, ಇಡೀ ಜನ್ಜಿ ಸಿಟ್ಟಿಗೆ ಎದ್ದು ಬಿಡ್ತೀವಿ Chhaava ಸಿನಿಮಾ ಬಂದಾಗ. ಸಂಭಾಜಿ ಮಹಾರಾಜ್ ಕತೆ ಯಾಕೆ ಸಿಟ್ಟಿಗೆ ಎತ್ತು ಅಂದರೆ, ನಮ್ಮ ಪಠ್ಯದಲ್ಲಿ ಸಂಭಾಜಿ ಮಹಾರಾಜ್ ಇಂಥ ದೊಡ್ಡದಾದಂಥ ನಾಯಕ, ಅಪ್ರತಿಮ ವೀರ ಅನ್ನೋದನ್ನು ತೋರಿಸ್ಲೇ ಇಲ್ವಲ್ಲ, ನಾವು ಮೊಘಲರನ್ನೇ ಹೇಳ್ಕೊಂಡು ಓಡಾಡಿದ್ವಿ ಅಂತ ಎಲ್ಲ ರೊಚ್ಚಿಗೆದ್ರು ಜನ.
ಅಂದರೆ ಯಾವ ಇತಿಹಾಸವನ್ನು ತಿರುಚಲಾಗಿತ್ತೋ ಆ ಇತಿಹಾಸ ಇವತ್ತು ಬೆಳಕಿಗೆ ಬರ್ತಾ ಇದೆ. ಅದು ಸಿನಿಮಾದ ಸ್ವರೂಪ ಬರ್ತಾ ಇದೆ, ಸ್ವರೂಪದಲ್ಲಿ ಬರ್ತಾ ಇದೆ, ಲೇಖನದ ಸ್ವರೂಪದಲ್ಲಿ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದ. ನರೇಂದ್ರ ಮೋದಿ ಒಬ್ಬರೇ ಬರಲಿಲ್ಲ ರೀ 2014ರಲ್ಲಿ ಸೋಷಿಯಲ್ ಮೀಡಿಯಾವನ್ನು ಜೊತೆಗೆ ತೊಗೊಂಬಂದರು. ಸೋಷಿಯಲ್ ಮೀಡಿಯಾ ಯಾವ ಮಟ್ಟಿಗೆ ತೊಗೊಂಬಂದರು ಅಂದರೆ ತನ್ನ ಧ್ವನಿಯನ್ನು ಇತರರ ಮೂಲಕ ಹೇಳಿಸಿದರು, ಇತರರಿಗೆ ಅಂತರ್ಧ್ವನಿ ಆದರು, ಅವರು ಅಂತಶ್ಚಕ್ಷುವಾದರು. ಈ ನರೇಂದ್ರ ಮೋದಿ ಕಣ್ಣಿನಲ್ಲಿ ನಾವು ಜಗತ್ತನ್ನು ನೋಡೋದನ್ನು ಕಲ್ತ್ವಿ. ನರೇಂದ್ರ ಮೋದಿ ಅವರ ಆಲೋಚನಾ ಶೈಲಿಯನ್ನು ನಾವು ರೂಢಿಸ್ಕೊಂಡ್ವಿ. ಇವತ್ತು Ravindra Joshi ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅದಕ್ಕೆ ಪ್ರೇರಣೆ ಏನು? ನರೇಂದ್ರ ಮೋದಿಯನ್ನು ಆರಾಧಿಸುವಂಥ 3.75 ಲಕ್ಷ ಜನ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು, ಜೊತೆಗೆ ಸ್ವತಃ ನರೇಂದ್ರ ಮೋದಿಯವರ ನಿರಂತರವಾದ ಭಾಷಣಗಳು, ಅವರ ನಡೆ ಎಲ್ಲವನ್ನ ನೋಡಿದಾಗ ನನ್ನಲ್ಲಿ ನನಗೆ ಗೊತ್ತಾಗಲಾರ್ದಾಗೆ ಅವರು ಪರಕಾಯ ಪ್ರವೇಶವನ್ನು ಮಾಡಿರ್ತಾರೆ. ಅವರ ಆಲೋಚನಾ ಶೈಲಿಯಲ್ಲಿ ನಾವು ಆಲೋಚನೆಯನ್ನು ಮಾಡಲಿಕ್ಕೆ ಶುರು ಮಾಡಿರ್ತೀವಿ. ಸಿನಿಮಾ ನೋಡುವಾಗ ನನಗೆ ಅದೇ ಭಾವ ಬಂದದ್ದು, ನರೇಂದ್ರ ಮೋದಿ ಒಬ್ಬರೇ ಬಂದಿಲ್ಲ, ನರೇಂದ್ರ ಮೋದಿ ಎಲ್ಲವನ್ನೂ ತೆಗೆದುಕೊಂಡ್ಬಂದಾರೆ. ಆದರೆ ನೋಡಿ, ಈ ಸಿನಿಮಾ ಜಗತ್ತು ಹೇಗೆ ಬದಲಾಗ್ತವಂತಂತ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತು. ಮುಂಚೆ ಮನೋಜ್ ಕುಮಾರ್ ಅಂತ ಅಪ್ರತಿಮವಾದಂಥ ರಾಷ್ಟ್ರಭಕ್ತ ಸಿನಿಮಾ ಮಾಡೋರು. ಅವ್ರು ಮಾಡಿರೋ ಸಿನಿಮಾ ಎಲ್ಲ ನೋಡಿ, ದೇಶದ ಬಗ್ಗೆನೇ ಮಾಡಿದ್ದವ್ರು, ಬೇರೆ ಯಾವ ಸಿನಿಮಾ ಮಾಡಲಿಲ್ಲ. ಆಮೇಲೆ ಆಗ ಬರ್ತಾ ಇರುವಂಥ ಸಿನಿಮಾ ಯಾವುದು? ಜಿಸ್ ದೇಶ್ ಮೇ ಗಂಗಾ ಬೆಹತಿ ಹೈ, ಅಪ್ನಾ ದೇಶ್, ಸಮಾಜ್ ಕೋ ಬದಲ್ ಡಾಲೋ, ಈ ರೀತಿಯಾದಂಥ ದೇಶಕ್ಕೆ ಸಂಬಂಧಪಟ್ಟಂಥ ಸಿನಿಮಾಗಳು, ದೇಶಭಕ್ತಿ ಗೀತೆಗಳು ಸಿನಿಮಾದಲ್ಲಿ. ಮುಂದೆ ಕಾಲಾಂತರದಲ್ಲಿ ಸಲೀಂ ಜಾವೇದ್ ಬರ್ತಾರೆ. ಸಲೀಂ ಜಾವೇದ್ ಬಂದು ಆ್ಯಂಗ್ರಿ ಯಂಗ್ ಮ್ಯಾನ್ ಅಂತ ತರ್ತಾರೆ, ಅಮಿತಾಬ್ ಬಚ್ಚನ್ ತರ್ತಾರೆ, ರಾಜೇಶ್ ಖನ್ನಾ ಅಂತ ತರ್ತಾರೆ. ಆ ರೀತಿಯ ಸಿನಿಮಾಗಳು ಶುರುವಾಗ್ತವೆ. ಅದಾದಮೇಲೆ ಈ ಖಾನ್ಗಳು ಬರ್ತಾರೆ. ಖಾನ್ಗಳು ಬಂದ ಮೇಲೆ ಶುರು ಆಗತ್ತೆ ನೋಡಿ, ಏಕ್ ಥಾ ಟೈಗರ್ ಅಂತೆ, ಡರ್ ಅಂತೆ, ಬಾಜಿಗರ್ ಅಂತೆ. ಅಲ್ರಿ, ಒಬ್ಬ ವಿಲನ್ನನ್ನು ಹೀರೋ ರೀತಿಯಲ್ಲಿ ತೋರಿಸುವಂಥ, ಒಬ್ಬ ಉಗ್ರಗಾಮಿಯನ್ನು ವರ್ಣರಂಜಿತವಾಗಿ ತೋರಿಸುವಂಥ ಫನಾ ಸಿನಿಮಾ ಸೂಪರ್ ಹಿಟ್ ಆಗಿಬಿಡುತ್ತೆ, ಡರ್ ಎಕ್ಸ್ಟ್ರೀಮ್ ಹಿಟ್ ಆಗಿಬಿಡುತ್ತೆ, ಬಾಜಿಗರ್ ಜೂಜುಗಾರ ಅವನ ಪಿಕ್ಚರ್ ಹಿಟ್ ಆಗಿಬಿಡುತ್ತೆ. ಇಡೀ Bollywood ನ್ನು ಆಪೋಷಣ ತೆಗೆದುಕೊಂಡು ಬಿಡುತ್ತೆ ಭೂಗತ ಲೋಕ. ಇಡೀ ಮುಂಬೈನ ಕಳ್ಳ ಸಾಗಾಣಿಕೆದಾರರು, ಅಂಡರ್ವರ್ಲ್ಡ್ ಕಿಂಗ್ಗಳೆಲ್ಲ ಸೇರಿ ಆ ರೀತಿಯದಾದಂಥ ವಿಷಪ್ರಾಶನವನ್ನು ಈ ದೇಶದ ಮೇಲೆ ಮಾಡಿಬಿಡ್ತಾರೆ. ಯಾವಾಗ 2014ಕ್ಕೆ ನರೇಂದ್ರ ಮೋದಿ ಬರ್ತಾರೋ, ಬಂದ ತಕ್ಷಣ ಶುರುವಾಗತ್ತೆ ನೋಡಿ, ಮಂಥನ ಶುರುವಾಗತ್ತೆ. ವಿಷ ಆ ಕಡೆ ಹೋಗುತ್ತೆ, ಅಮೃತ ಈ ಕಡೆ ಬರುತ್ತೆ, ಹೊರಗಡೆ ಬರುತ್ತೆ ಧುರಂಧರ್. ಅದೇ ಈ ಧುರಂಧರ್ ಸಿನಿಮಾ ಹೇಗಿದೆ ದಯವಿಟ್ಟು ಒಂದು ಸಲ ನೋಡಿ, ತಮ್ಮ ಕಮೆಂಟನ್ನು ಹಾಕಿ. ಈ ಸಂಚಿಕೆ ಹೇಗನ್ನಿಸ್ತು? ವಿಮರ್ಶೆಯ ರೀತಿಯಲ್ಲಿ ಹೇಳಬಾರ್ದು ಅಂತ ಬೇರೆ ರೀತಿಯಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೇನೆ. ನಿಮ್ಮ ಆಶೀರ್ವಾದ ನನ್ನ ಜೊತೆ ಇರಲಿ. ನಮಸ್ಕಾರ.